ನಮಸ್ಕಾರ, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗೇ ಇರ್ತೀನಿ. ಮಂತ್ರಾಲಯ ಕಡೆ ಹೋಗ್ತಾ ಇದ್ದೀನಿ. ಏಕಾದಶಿ ಇದೆ ನಾಳೆ, ಅದಕ್ಕೆ ಹೋಗಬೇಕು ಅಂತ ಹೋಗ್ತಾ ಇದ್ದೀನಿ. ನನ್ನ ಪ್ರಿಪ್ರೇಷನ್ ನೋಡಿ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಹೇಗೆ ಅಂತ. ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ, ಚಪಾತಿ ಮಾಡ್ಕೊತಾ ಇದ್ದೀನಿ. ನಾನು ಒಬ್ಬಳಿಗೆ ಎಷ್ಟು ಚಪಾತಿ ಬೇಕು ಅಷ್ಟು ಮಾಡಿಕೊಂಡು ಮಿಕ್ಕಿದ್ದು ಮನೆಯಲ್ಲಿರೋರಿಗೆ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಟೊಮೊಟೊ ಗೊಜ್ಜು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅಲ್ಲಿ ಹೋಟ್ಲ್ ಹತ್ರ ನಿಲ್ಲಿಸ್ತಾರೆ, ಚೆನ್ನಾಗಿರಲ್ಲ ಊಟ, ನನಗಿಷ್ಟ ಆಗಲ್ಲ. ಅದಕ್ಕೆ ನಾನು ಮನೆಯಿಂದನೇ ಮಾಡಿಕೊಂಡು ಹೋಗ್ಬಿಡ್ತೀನಿ. ನನ್ನ ಬ್ಯಾಗ್ ಎಲ್ಲ ರೆಡಿಯಾಗಿದೆ. ನನ್ನ ಬ್ಯಾಗಲ್ಲಿ ಎರಡು ಜೊತೆ ಬಟ್ಟೆ ಎತ್ತಿಕ್ಕೊಂಡಿದ್ದೀನಿ. ಅಂದರೆ ಒಂದು ಜೊತೆ ಸಾಕು, ಬಟ್ ಇನ್ನೊಂದು ಜೊತೆ ಎಕ್ಸ್ಟ್ರಾ ಏನಕ್ಕೆ ಆದರೂ ಇರಲಿ ಅಂದ್ಬಿಟ್ಟು ಯಾವಾಗಲೂ ನಂದು ಎಕ್ಸ್ಟ್ರಾ ಒಂದು ಜೊತೆ ಇಟ್ಕೊಂಡಿರ್ತೀನಿ. ಹೋಗ್ತಾ ಇದ್ದೀನಿ, ಹೋಗ್ಬಿಟ್ಟು ಬರ್ತೀನಿ. ಬಸ್ ಅಂದರೆ ಬಸ್ಸು, ಟ್ರೈನ್ ಅಂದರೆ ಟ್ರೈನು. ನೋಡೋಣ ಯಾವುದ್ರಲ್ಲಾಗುತ್ತೋ ಅದರಲ್ಲಿ ಹೋಗೋದು ಬರೋದು ಅಷ್ಟೇ. ನನಗೆ ಪುಲ್ಕ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪೂರಿ ರೆಡಿ ಮಾಡಾಕಿದ್ದೀನಿ. ಪ್ಯಾಕ್ ಮಾಡ್ತಾ ಇದ್ದೀನಿ. ಈ ಬಾಕ್ಸಲ್ಲಿ ಚಪಾತಿ, ಟೊಮೊಟೊ ಗೊಜ್ಜು ಒಬ್ರಿಗಾಗುವಷ್ಟು. ಟೊಮೊಟೊ ಗೊಜ್ಜು ನನಗೆ ಇಷ್ಟ, ಅದಕ್ಕೆ ಟ್ರಾವೆಲ್ ಮಾಡೋವಾಗೆಲ್ಲ ತುಂಬ ಇಷ್ಟ ತಿನ್ನೋದಕ್ಕೆ, ಅದಕ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮನೆಯಲ್ಲಿರೋರಿಗೆ ಅನ್ನ ಮಾಡಿಲ್ಲ, ಸಾಂಬಾರು ಇದೆ ಫ್ರಿಜ್ಜಲ್ಲಿ, ಟೊಮೊಟೊ ಗೊಜ್ಜಿದೆ. ಮಾರ್ನಿಂಗ್ ಎದ್ದು ಅನ್ನ ಮಾಡ್ಕೊಳ್ಳೋ ಅಂತ ಹೇಳಿದ್ದೀನಿ, ಅನ್ನ ಮಾಡ್ಕೊತಾರೆ. ಸೊ ಅನ್ನ ಮಾಡೋಕ್ಕೆ ಬರುತ್ತೆ, ಅದಕ್ಕೆ ಅನ್ನ ಮಾಡ್ಕೊತಾರೆ.
ಅಲ್ಲಿ ಎಲ್ಲರೂ ತಿನ್ನೋದಕ್ಕೆ ರೊಟ್ಟಿಗಳ ಥರ ತಂದಿರ್ತಾರೆ, ನಾವು ಚಪಾತಿಗಳು ಎತ್ಕೊಂಡ್ಬರ್ತೀವಿ ಅಷ್ಟೆ. ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಎಲ್ಲ ಮಾಡಿ ಎಲ್ಲ ಮುಗ್ದಿದೆ. ಮನೆಗೆ ಬಂದರೆ ನೀಟಾಗಿ ಇದ್ದರೆ ಆವಾಗ ಮನ್ಸಿಗೊಂಥರ ಚೆನ್ನಾಗಿರುತ್ತೆ. ಗಲೀಜು ಗಲೀಜಾಗಿದ್ದರೆ ಮನೆಗೆ ಬಂದಿದ್ದ ತಕ್ಷಣ ನೋಡಿದ್ರೆ ಒಂಥರ ಆಗುತ್ತೆ. ಸೊ ಅದಕ್ಕೆಲ್ಲ ನೀಟಾಗಿ ಕ್ಲೀನಾಗಿ ಎಲ್ಲ ಮಾಡಿಕ್ಬಿಟ್ಟು ಮನೆ ಬಿಡ್ತಾ ಇದ್ದೀನಿ. ಇದು ತಿಂದು ಬಾಕ್ಸಲ್ಲೇ ಬಿಸಾಕ್ಬಿಡ್ತೀನಿ, ಅದಕ್ಕೆ ಇದು ಎತ್ಕೊಂಡಿದ್ದೀನಿ. ಮತ್ತೆ ಯಾರು ಕ್ಯಾರಿ ಮಾಡ್ಕೊಂಬರ್ತಾರೆ. ನದಿಯಲ್ಲಿ ಮುಳುಗಿ ಎದ್ದು ದರ್ಶನಕ್ಕೆ ಹೋಗ್ತಾ ಇದ್ದೀನಿ. 7 ಗಂಟೆ ಆಯಿತು ಇಲ್ಲಿ ಬರೋಷ್ಟೊತ್ತಿಗೆ. ರಶ್ ಇದೆ, ದರ್ಶನ ಆಗೋಷ್ಟೊತ್ತಿಗೆ 9 ಗಂಟೆ ಆಗ್ತಾಯಿದೆ. ಇಲ್ಲೆಲ್ಲ ಜ್ಯೋತಿಷ್ಯ ಹೇಳ್ತಾರೆ. ನದಿಯಲ್ಲಿ ಬಿಡೋದಕ್ಕೆ ದೀಪಗಳು. ಈ ಕಡೆ ಎಲ್ಲ ಹೋಟೆಲ್ಲು, ಅಲ್ಲೇ ನದಿ, ಇಲ್ಲೆಲ್ಲ ಹೋಟೆಲ್ಲು. ನದಿಯಲ್ಲಿ ಸ್ನಾನ ಮಾಡಿದ ನಂತರ ಅಲ್ಲಿ ಬಟ್ಟೆ ಚೇಂಜ್ ಮಾಡೋಕ್ಕೆ ರೂಮ್ಗಳಿರುತ್ತೆ, ಅಲ್ಲಿ ಚೇಂಜ್ ಮಾಡ್ಕೊಬೋದು. ತುಂಬ ಜನ ಹೊಳೆ ಹತ್ರನೇ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಅಚ್ಚೆ.
ಶ್ರೀಮಠದಲ್ಲಿ ವಿಶೇಷ ಪೂಜೆ, ಫಲ ಸಮರ್ಪಣೆ, ಪರಿಮಳ ಪ್ರಸಾದ ವಿತರಣೆ ಇರುವುದಿಲ್ಲ. ದರ್ಶನಕ್ಕೆ ಅವಕಾಶವಿರುತ್ತದೆ. ಈ ದಿನ ಏಕಾದಶಿ ಪ್ರಯುಕ್ತವಾಗಿ ಶ್ರೀಮಠದಲ್ಲಿ ತೆಂಗಿನಕಾಯಿ, ಬಾಳೆಹಣ್ಣು, ಕಲ್ಲು ಸಕ್ಕರೆ ಫಲ ಸಮರ್ಪಣೆ ಇರುವುದಿಲ್ಲ. ದರ್ಶನಕ್ಕೆ ಅವಕಾಶವಿರುತ್ತದೆ.
ಜನ ಎಲ್ಲ ಮುತ್ಕೊಂಡಿದ್ರು, ಏನಿದು ಅಂತ ಹೋಗಿ ನೋಡಿದೆ. ರಘು ಅವರು ಬಂದಿದ್ದರು, ಬಿಗ್ ಬಾಸ್ ಕಂಟೆಸ್ಟೆಂಟ್ ರಘು, 4ನೇ ಫೈನಲಿಸ್ಟ್ ಆಗಿದ್ದರು. ಕಾಂತಾರ ಮೂವಿಯಲ್ಲೆಲ್ಲ ಮಾಡಿದ್ದಾರೆ ನೋಡಿ ಅವರು.
ಬಿಗ್ ಬಾಸ್ ಸ್ಪರ್ಧಿ ರಘು ಅವರು ಹೋಗ್ತಾ ಇದ್ದಾರೆ, ಬಂದು ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಕಾರು, ಅವ್ರ ಮಿಸ್ಸಸ್, ಸಾರಿ ಸಾರಿ, ಅವ್ರ ಮಿಸ್ಸಸ್ ಅಲ್ಲ. ಮಂತ್ರಾಲಯದಿಂದ ಬೆಳಿಗ್ಗೆ 6 ಗಂಟೆಗೆ ಬಂದೆ. ಬೆಂಗಳೂರಿಗೆ 5 ಗಂಟೆಗೆಲ್ಲ ಬಂತು. ಮನೆಗೆ ಬರೋಷ್ಟೊತ್ತಿಗೆ 6 ಗಂಟೆ ಆಯಿತು. ಅಡುಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ತಿಂದು ಮಲ್ಕೊಂಡೆ. ಮಲ್ಕೊಂಡ್ಮೇಲೆ ಚೆನ್ನಾಗಿ ನಿದ್ದೆ ಬಂತು. ಮಧ್ಯಾಹ್ನ 1 ಗಂಟೆ 2 ಗಂಟೆ ಆಗೋಗಿದೆ, ಎಚ್ಚರನೇ ಆಗಿರಲಿಲ್ಲ. ಏಕೆಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದಿದ್ದು, ಯಾವುದ್ರಲ್ಲಿ ಹೋದರೂ ಅಷ್ಟೇ ಟಯರ್ಡ್ ಆಗಿಬಿಡುತ್ತೆ, ನಿದ್ದೆ ಇರೋದಿಲ್ಲ ಬಸ್ಸಲ್ಲೆಲ್ಲ. 2 ದಿವಸ ನಿದ್ದೆ ಕೆಟ್ಟಿರ್ತೀವಿ. ಒಂದು ನೈಟ್ ಫುಲ್ಲು ಹೋಗ್ತೀವಿ, ಒಂದು ನೈಟ್ ಫುಲ್ಲು ಬರ್ತೀವಿ. ಸಖತ್ತು ನಿದ್ದೆ ಎಳೀತಾ ಇರುತ್ತೆ. ಅದಕ್ಕಾಗಿ ಮಲ್ಕೊಂಡು ಇವಾಗ ಎದ್ದು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏಕಾದಶಿ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ. ಯಾಕೆಂದರೆ ಏಕಾದಶಿ ದಿವಸ ಅಕ್ಷತೆ ಕಾಳು ಪರಿಮಳ ಪ್ರಸಾದ ಇರೋದಿಲ್ಲ, ಊಟನೂ ಇರೋದಿಲ್ಲ, ಅಲ್ಲಿ ರಾಯರ ಪೂಜೆನೂ ಮಾಡಿರೋದಿಲ್ಲ. ಅದಕ್ಕೋಸ್ಕರ ಅಂದ್ಕೊತೀನಿ ತುಂಬ ಜನ ಏಕಾದಶಿ ದಿವಸ ಬರೋದಿಲ್ಲ. ಗುರುವಾರ ಆದರೆ ತುಂಬಿ ತುಳುಕ್ತಾ ಇರ್ತಾರೆ, ಅಲ್ಲಿ ವಿಪರೀತ ಜನ ಇರ್ತಾರೆ. ಇದ್ದರು ಅಂದರೆ ಪ್ರತಿ ಗುರುವಾರ ಇರೋಷ್ಟು ಜನ ಇರಲಿಲ್ಲ. ಹಾಗಾಗಿ ಆರಾಮಾಗಿ ಹೋಗಿ ದರ್ಶನ ಮಾಡಿಕೊಂಡು ಆರಾಮಾಗಿ ಬಂದ್ವಿ. ಬಸ್ಸಂತೂ ಖಾಲಿ ಇರೋದಿಲ್ಲ, ಫುಲ್ಲು ರಶ್ ಇರುತ್ತೆ. ನಾವು ಹೋಗೋ ಮುಂಚೆನೇ ಬರೋ ಮುಂಚೆನೇ ಬಸ್ನ ರಿಸರ್ವೇಷನ್ ಮಾಡಿಕೊಂಡ್ರೆ ಸೀಟ್ ಸಿಗುತ್ತೆ, ಇಲ್ಲ ಅಂದರೆ ಸೀಟು ಸಿಗೋದಿಲ್ಲ.
ರಾಯಚೂರಲ್ಲಿ ಗ್ರೇಪ್ಸ್ ತಗೊಂಡೆ, ತಿನ್ಕೊಂಬರೋಣ ಅಂತ ಬಸ್ಸಲ್ಲಿ. ತಿನ್ನಲಿಲ್ಲ, ನಿದ್ದೆ ಹೋಗ್ಬಿಟ್ಟೆ ಬಸ್ಸಲ್ಲಿ, ನೆನಪಿರಲಿಲ್ಲ. ಈಗ ಮನೆಗೆ ಬಂದು ತೊಳೆದು ತಿಂತಾಯಿದ್ದೀನಿ. ಈ ಸ್ವೀಟು ತಂದೆ, ಈ ಸ್ವೀಟು ತಂದೆ, ಇದು ತುಂಬ ಇಷ್ಟ. ಪೂತಿ ರೇಕುಲು ಅಂತಾರೆ ಆಂಧ್ರ ಸೈಡುದು. ಇದೇನೋ ಕಪ್ಪಾಗಿದೆ, ಗೊತ್ತಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸುಟ್ಟು ವಾಸನೆ ಬರ್ತಾಯಿದೆ, ಸುಟ್ಟೋಗಿರೋದು.